ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು MANU C YouTube channel. ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಈ ವಿಡಿಯೋನ ಎಜುಕೇಷನ್ ಪರ್ಪಸ್ಗೋಸ್ಕರ ಮತ್ತು ಉದ್ಯೋಗ ಮಾಹಿತಿಗೋಸ್ಕರ ಈ ವಿಡಿಯೋನ ಮಾಡಲಾಗಿದೆ. ಸರ್, ಬಿಎಂಟಿಸಿ ಕಂಡಕ್ಟರ್ಗೆ ನಾವು ಹಾಕ್ಬೋದಾ ಸರ್ ಮಹಿಳೆಯರು ಅಂತ ಒಬ್ಬರು ಕೇಳಿದರು. ಅದರ ಬಗ್ಗೆ ಒಂದು ವಿಡಿಯೋನೂ ಮಾಡಿ ಸರ್ ಅಂತ ಕೇಳಿದರು. ಅದರ ಡೀಟೇಲ್ನ ಇಲ್ಲಿ ಹೇಳ್ತಾ ಇದ್ದೀನಿ. ಇವು ಒಟ್ಟು ಟೋಟಲು 755 ಪೋಸ್ಟ್ಗಳು ಮಹಿಳೆಯರಿಗೆ ಇದೆ. ಕಂಡಕ್ಟ್ರಿಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಪಿಯುಸಿ ಮತ್ತು ಕಾಮರ್ಸು, ಸೈನ್ಸು, ಸಿಬಿಎಸ್ಇ ಮತ್ತು ಡಿಪ್ಲೊಮೊ 3 ವರ್ಷ ಕಂಪ್ಲೀಟ್ ಆಗಿರೋರು ನೀವು ಹಾಕ್ಬೇಕು. ಜೊತೆಗೆ ಮಾನ್ಯತೆ ಹೊಂದಿರುವ ಮೋಟಾರ್ ವಾಹನದ ನಿರ್ವಾಹಕ ಪರವಾನಗಿಯನ್ನು ಹೊಂದಿರಬೇಕು ಮತ್ತು ಬ್ಯಾಡ್ಜನ್ನು ಹೊಂದಿರಬೇಕು. ಇವ್ರ ಹೈಟ್ ಬಂದು ಮಹಿಳೆಯರಿಗೆ 150 ಸೆಂಟಿಮೀಟ್ರ್ ಇರಬೇಕು. ಸಾಮಾನ್ಯ ವರ್ಗದವರ ವಯಸ್ಮಿತಿ ಬಂದು 2A, 2B ಮತ್ತು 3ಎಗೆ, 3ಬಿಗೆ 750 ರೂಪಾಯಿ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರಿಗೆ 500 ರೂಪಾಯಿಯನ್ನು ನಿಗದಿತಪಡಿಸಿದ್ದಾರೆ. ಇವರ ಏಜ್ ಬಂದು ಮಹಿಳೆಯರಿಗೆ ಸೇಮು ಸಾಮಾನ್ಯ 18ರಿಂದ 35 ವರ್ಷ. 2A ಮತ್ತು 2B, 3B ಮತ್ತು ಇವರಿಗೆ 18ರಿಂದ 38 ವರ್ಷ ಗಂಟಲು ಇದೆ. ಸೇಮ್ ಗಂಡು ಮಕ್ಳಿಗೆ ಏನು ಏಜ್ ಇದೆ ಅದೇ ಏಜು ಇವ್ರಿಗೂ ಸೀಮಿತವಾಗಿರ್ತದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಮತ್ತು ವರ್ಗ 1ಕ್ಕೆ ಅವ್ರಿಗೆ ಸಾಮಾನ್ಯವಾಗಿ 18ರಿಂದ 40 ವರ್ಷಕ್ಕೆ ಕೊಟ್ಟಿದ್ದಾರೆ. ಇಷ್ಟನ್ನು ಮಾಡ್ಬೋದು. ಇಷ್ಟೆಲ್ಲ ನಿಮ್ಗೇನಾರ ಮಹಿಳೆಯರು ಸುಧಾ ಹಾಕ್ಬೋದು ಇಷ್ಟು ಅಪ್ಲಿಕೇಶನ್ನ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯಮಾಡಿ ಮಹಿಳೆಯರು ಸುಧಾ ಬಿಎಂಟಿಸಿಗೆ ಏನು 19ನೇ ತಾರೀಕಿಂದ, ಇದೇ ತಿಂಗಳು 19ನೇ ತಾರೀಕಿಂದ ಪ್ರಾರಂಭ ಆಯ್ತದೆ. ನೀವೇನಾರು ಹಾಕ್ತೀನಿ ಅಂದರೆ ಇಷ್ಟನ್ನು ಅಪ್ಲಿಕೇಶನ್ ಹಾಕ್ಬೋದು. 755 ಪೋಸ್ಟು ಮಹಿಳೆಯರಿಗೆ ಕೊಟ್ಟಿರೋದ್ರಿಂದ ನೀವು ಹಾಕ್ಬೋದು. ಯಾಕೆ ಅಂತೇಳಿದ್ರೆ ಸುಮಾರು ಜನಕ್ಕೆ ಗೊಂದಲ ಇತ್ತು, ಇದ್ರ ಬಗ್ಗೆ ಹೇಳಿ ಸರ್ ಹೇಳಿ ಅಂತ. ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿದ್ದೀನಿ. ಇದರಲ್ಲಿ ಸಂಪೂರ್ಣವಾಗಿ ತಿಳ್ಕೊಂಡು, ಇಲ್ಲಾಂದರೆ ಒಂದ್ಸಲಿ ಈ ನೋಟಿಫಿಕೇಷನ್ನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದ.